ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ದೂಪದಹಳ್ಳಿ ಗ್ರಾಮದಲ್ಲಿ ಅಜಯ್ ಕುಮಾರ್ ಎನ್ನುವ ಲೈನ್ ಮ್ಯಾನ್ ಕರೆಂಟ್ ಶಾಕ್ನಿಂದ ಸಾವು. ದೂಪದಹಳ್ಳಿ ಗ್ರಾಮದಲ್ಲಿ ಮಧ್ಯಾಹ್ನ ಸಮಯದಲ್ಲಿ ಕರೆಂಟ್ ಕಂಬ ಹತ್ತಿ ವಿದ್ಯುತ್ ರಿಪೇರಿ ಮಾಡುತ್ತಿರುವ ಸಂದರ್ಭದಲ್ಲಿ ಲೈನ್ನಲ್ಲಿ ವ್ಯತ್ಯಯ ಉಂಟಾಗಿ ಕಂಬದಲ್ಲಿ ಕೆಲಸ ನಿರ್ವಹಿಸುತ್ತಿರುವಾಗ ಸಾವನ್ನಪ್ಪಿದ ದಾರುಣ ಘಟನೆ ನಡೆದಿದೆ. ಅಲ್ಲಿ ನೆರೆದಿದ್ದ ಜನರು ಹಾಗೂ ಪೋಷಕರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಇದಕ್ಕೆಲ್ಲ ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯತನವೇ ಕಾರಣ ಎಂಬ ಕೂಗು ಜನರ ಬಾಯಿಂದ ಕೇಳಿ ಬರುತ್ತಿರುವುದು ಕಂಡುಬಂದಿತ್ತು. ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನ ಮುಂದುವರೆಸಲಾಗಿದೆ. Madhubabu H, R five news bureau, Vijayanagara.
ಅಲ್ಲವ, ಮಧ್ಯಾಹ್ನ ಉಣ್ಣಕ್ ಕರ್ದನಮ್ಮ ಅವನ. ಇನ್ನು ಐದು ನಿಮಿಷ ಬಂದೆ ಅಂದ. ನಮ್ಮೂರಾಗ ಲೈನ್ ಬಿಚ್ಚಬೇಕು ಇವಾಗ ತೇರೆಳ್ಯಾಕ. ಇನ್ನು ಹತ್ತು ನಿಮಿಷ ಬಂದೆ ಅಂತ ಫೋ ಹೇಳ್ಯಾನ ಅವನು ಅಲ್ಲಿ ತೇ
ಅಧಿಕಾರಿಗೆ ಮಾಹಿತಿ ಕೊಟ್ಟಿದ್ದಿಲ್ವಾ ಇವರು?
ಯಾರು?
ಇವರು
ಅವನ ಅಧಿಕಾರಿನ ಕರ್ಕೊಂಬಂದು ಮಾಡಿಸಿರೋದು, ಅವಂತ ಹೊಲ ಇದು.
ಹೌದಾ?
ಹಾಂ.
ಅಧಿಕಾರಿನ ಬಂದು ಮಾಡಿಸಿದ?
ಹಾಂ, ಅಧಿಕಾರಿನ ಅವನ ಜೈನ ಬಂದು ಮಾಡಿಸಿರೋದು.
ಹೌದಾ?
ಹಾಂ.
ಯಾರು ಜೈ ಅವ್ರು ಕೊಟ್ರಾರ?
ಹಾಂ, ಕೊಟ್ಟರು. ಅವನ ಅವಂದ ಇದು.
ಹೌದಾ?
ಹಾಂ, ಅದು ಟಿ ಸಿ ಚಾರ್ಜ್ ಮಾಡಕ್ ಬಂದಾರ.
ನೋಡ್ರಿ, ಮೊನ್ನೆ ಬೋರ್ ಹಾಕ್ಸ್ಯಾರಂತೆ, ನಿನ್ನೆ ಮೋಟ್ರ್ ಇಳಿಸ್ಯಾರ.
ಹಾಂ ಹಾಂ ಹಾಂ.
ಬೇರೆ ರೈತರು ಆದ್ರೆ ಹಿಂಗೆ ಮಾಡ್ಕೊಡ್ತಾರ?
ಯಾವಾಗ ಮೊನ್ನೆ ಹಾಕಿದ್ದಾನಂತೆ ಬೋರು?
ಮೊನ್ನೆನೇ ಬೋರ್ ಹಾಕ್ಸಿದಾರಂತೆ.
ಹಾಂ.
ಹಾಂ, ನೋಡ್ರಿ, ನಿನ್ನೆ ಟಿ ಸಿ ಹಚ್ಚಾರ, ಇವತ್ತೆಲ್ಲ ಸರ್ವಿಸ್ ಬೇರೆ ರೈತರು ಆದ್ರೆ ಮಾಡ್ಕೊಡ್ತಾರ ಹಿಂಗೆ?
ಹ್ಞೂ ಹ್ಞೂ ಹ್ಞೂ.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.